ಎಲ್ಲ ಆ, ರೈತ ಬಾಂಧವರೇ, ಸಾರ್ವಜನಿಕ ಬಂಧುಗಳೇ, ಏನು ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತು ಕಬ್ಬಿನ ಬೆಲೆಗಾಗಿ, ಬೆಲೆ ನಿಗದಿಗಾಗಿ ಆ, ಹೋರಾಟ ನಡೀತಾ ಇದೆ. ಇವತ್ತು ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಹ್ಮ್, ಸರ್ಕಾರ ಇನ್ನೂ ಕೂಡ ಎಚ್ಚೆತ್ಕೊಂಡಂಗೆ ಕಾಣ್ತಾ ಇಲ್ಲ. ಆದ್ರಿಂದ ಕರ್ನಾಟಕ ರಾಜ್ಯ ರೈತ ಸಂಘ ನಾಳೆ ದಿನ ರಾಜ್ಯದ ಎಲ್ಲ ಹೆದ್ದಾರಿಯನ್ನ ಬಂದ್ ಮಾಡಿ ತನ್ನ ಪ್ರತಿಭಟನೆಯನ್ನ ದಾಖಲು ಮಾಡ್ತಾ ಇದೆ. ಆ, ಅದರ ಪೂರಕವಾಗಿ ಆ, ನಾವು ಕೂಡ ಆ, ಶಿಕಾರಿಪುರ ಮತ್ತು ಸಾಗರದಲ್ಲಿ ಆ, ರಾಜ್ಯ ಅಥವಾ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಆ, ನಮ್ಮ ಪ್ರತಿಭಟನೆಯನ್ನ ದಾಖಲು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಸಾಗರದಲ್ಲಿ ವರದಳ್ಳಿ ಕ್ರಾಸ್ ಬಳಿಯ ಆ, ಬಳಿಯಲ್ಲಿ ಆ, ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ನಮ್ಮ ಪ್ರತಿಭಟನೆಯನ್ನ ಸಾಂಕೇತಿಕವಾಗಿ ದಾಖಲು ಮಾಡ್ತಾ ಇದ್ದೇವೆ. ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು, ಸಾರ್ವಜನಿಕ ಬಂಧುಗಳು, ರೈತ ಬಾಂಧವರು, ರೈತ ಸಂಘಟನೆಯ ಎಲ್ಲ ಬಣದ ಪ್ರಮುಖರು, ಹಾಗೆ ಎಲ್ಲ ಸಂಘಟನೆಯ ಪ್ರಮುಖರುಗಳು ಆ, ಬಂದು ಭಾಗವಹಿಸಿ ಈ ಹೋರಾಟವನ್ನ ಬೆಂಬಲಿಸಬೇಕು ಅಂತ ಮನವಿ ಮಾಡ್ಕೊಳ್ತೇನೆ. ಆ, ಕರ್ನಾಟಕ ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರ ಪರವಾಗಿ ಈ ಹೋರಾಟ ನಡೀತಾ ಇರೋದ್ರಿಂದ ನಾವೆಲ್ಲರೂ ಕೂಡ ಅವರ ಪರವಾಗಿ ನಿಲ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ. ಎಲ್ರಿಗೂ ಕೂಡ ಆ ಬೆಳಗಾವಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿಂದನೇ ಭಾಗವಹಿಸಿ ಅವರಿಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ಅವಕಾಶ ಮಾಡಿವೆ. ದಯವಿಟ್ಟು ನಾಳೆ ಹನ್ನೊಂದು ಗಂಟೆಗೆ ಸರಿಯಾಗಿ ವರದಳ್ಳಿ ಕ್ರಾಸ್ಗೆ ಬನ್ನಿ ಅಂತ ನಾನು ಈ ಈ.